ಹಾಯ್, ಸುಸ್ವಾಗತ ಎಲ್ಲರಿಗೂ. ನಾನು ಇಲ್ಲಿ ಹಾಂಗ್ಕಾಂಗಲ್ಲಿದ್ದೇನೆ. ನಾನೀಗ ಇಲ್ಲಿ ಕೆಲಸ ಮಾಡ್ತಿದ್ದೇನೆ, ಸುಮಾರು ಏಳು ವರ್ಷ ಆಯಿತು. ಇದು Hong Kong ಚಿಮ್ಸಾಚುಯಿ ಅಂತ. ಇಲ್ಲಿ ಮೂನ್ ಫೆಸ್ಟಿವಲ್ ಸೆಲೆಬ್ರೇಟ್ ಮಾಡ್ತಾರೆ ಇಲ್ಲಿ. ಇಲ್ಲಿ ಆಲ್ರೆಡಿ Hong Kong ಟೈಮು ಏಳುವರೆ ಆಗಿದೆ ಟೈಮು. ಇಲ್ಲಿ ನಾನು ತೋರಿಸ್ತಾ ಇದ್ದೆ, ನಾನು ಇಲ್ಲಿ ತುಂಬ ವಿಸಿಟರ್ ಇದ್ದಾರೆ ಇಲ್ಲಿ. ಈಗ ರಾತ್ರಿ ನೋಡಲಿಕ್ಕೆ ತುಂಬ ಚಂದ ಚೆನ್ನಾಗಿ ತೋರ್ತದೆ, ನೋಡ್ಲಿಕ್ಕೆ ಸಿಗ್ತದೆ ಇಲ್ಲಿ. ಇಲ್ಲಿ ನೋಡಿ, ಇವತ್ತು ಪಬ್ಲಿಕ್ ಹಾಲಿಡೇ ಇವತ್ತು, ಹಾಗಾಗಿ ತುಂಬ ಜನ ಇಲ್ಲಿ ಸೇರ್ತಾರೆ ಇಲ್ಲಿ. ಇದು Hong Kong ಚಿಮ್ಸಾಚುಯಿ ಅಂತ ಸ್ಟಾರ್ ಫೇರಿ. ಹಾಂಗ್ಕಾಂಗಲ್ಲಿ ಡ್ರ್ಯಾಗನ್ ಸ್ಟ್ಯಾಚು ರೆಡಿ ಮಾಡಿದ್ದಾರೆ, ಅದು ಮೂನ್ ಫೆಸ್ಟಿವಲ್ ಅಂತ. ಇಲ್ಲಿ ನೋಡಿ, ತುಂಬ ಜನ ಸೇರಿದ್ದಾರೆ, ತುಂಬ ಜನ, ತುಂಬ ಬ್ಯೂಟಿಫುಲ್ ಆಗಿ ನೋಡ್ಲಿಕ್ಕೆ ಸಿಗ್ತದೆ, ತುಂಬ ಚೆಂದ ಸುಂದರವಾಗಿದೆ ಇದು. ತುಂಬ ಜನ ಇದು ವಿಡಿಯೋ ತೆಗಿಲಿಕ್ಕೆ ಬರ್ತಾರೆ ಈ ಟೈಮಲ್ಲಿ. ಇಲ್ಲಿ ನೋಡಿ ಜನ ತುಂಬ ಜನ ಇದ್ದಾರೆ. ಇದು ನೋಡಿ ಹೇಗೆ ಡ್ರ್ಯಾಗನ್ ಉಂಟಂತ ಒಳ್ಳೆ ಸ್ಟ್ಯಾಚ್ಯೂ ಮಾಡಿದ್ದಾರೆ, ತುಂಬ ಚಂದ ನೋಡ್ಲಿ ನೋಡ್ಲಿಕ್ಕೆ ಸಿಗ್ತದೆ ಇಲ್ಲಿ. ಇಲ್ಲಿ ರಜೆ ದಿನ ಅಲ್ಲ, ತುಂಬ ಜನ ಬರ್ತಾರೆ ಇಲ್ಲಿ ವಿಸಿಟ್ ಮಾಡಲಿಕ್ಕೆ. ಇದು ರಾತ್ರಿ ಸಮಯ, ಎಂಟು ಗಂಟೆ ಆಗಿದೆ ಈಗ. ತುಂಬ ಚೆನ್ನಾಗಿದೆ ನೋಡ್ಲಿಕ್ಕೆ. ನಾನಿವತ್ತು ಫಸ್ಟ್ ಟೈಮ್ ಕನ್ನಡದಲ್ಲಿ ವಿಡಿಯೋ ಮಾಡಿದ್ದು. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಮೈ ನನ್ನ ಚಾನೆಲು. ನಾನು ಪ್ರಯತ್ನ ಪಡ್ತೇನೆ ಕನ್ನಡದಲ್ಲಿ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ. ಎಲ್ಲರೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ ತುಂಬ ಚೆಂದ ಉಂಟು. ಇದು Hong Kong ಚಿಮ್ಸಾಚುಯಿ ಅಂತ, ಹಾಂಗ್ಕಾಂಗಲ್ಲಿ ಸ್ಟಾರ್ ಫೆರಿ. ಎಲ್ಲರೂ ಬಂದಿದ್ರೆ ವಿಸಿಟ್ ಮಾಡಿ. ನಾನು ತುಂಬ ವರ್ಷದಿಂದ ಇದ್ದೇನೆ, ಯಾವತ್ತೂ ವಿಡಿಯೋ ಮಾಡಲಿಲ್ಲ, ಈಗ ಮಾಡ್ತಿದ್ದೇನೆ. ಎಲ್ಲರ ಸಪೋರ್ಟ್ ಇದ್ದರೆ ಮಾಡ್ಬೋದು.
ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಲೈಟ್ ಹೇಗೆ ಮಾಡಿದ್ರು ನೋಡಿ ಸೆಟ್ಟಿಂಗ್.
Sorry,
ಇದು ತುಂಬ ವಿಸಿಟ್ ಆಗಿದೆ. ಓಕೆ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. Thank you, thank you for my channel.